ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Jaya Kutumba Vlogsಗೆ ಸ್ವಾಗತ. ಇವತ್ತು ನಾನು ತುಂಬ ದಿವಸ ಆಗಿತ್ತು ಅಡುಗೆ ವ್ಲಾಗ್ಸ್ ಹಾಕಿ. ಸೊ ಎಲ್ಲರೂ ಕೇಳ್ತಾ ಇದ್ರು ಅಡುಗೆ ವ್ಲಾಗ್ಸ್ ಮಾಡಿ ಹಾಕಿ ಅಕ್ಕ ನೋಡಬೇಕು ಅಂತ. ಸೊ ನಾನಿವತ್ತು ಬಟಾಣಿ ಮಸಾಲ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರು, ಅಕ್ಕ ಬಟಾಣಿ ಮಸಾಲ ಚಿತ್ರಾನ್ನ ಮಾಡ್ತೀರಾ ಹೆಂಗಕ್ಕ ತೋರಿಸಿ ಅಂತ. ಅದಕ್ಕೆ ಅದನ್ನು ಇವತ್ತು ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹೆಂಗೋ ಯಜಮಾನ್ರು ನೆನ್ನೆ ಬಟಾಣಿ ಜಾಸ್ತಿ ತಂದಿದ್ರು, ಅದಕ್ಕೆ ಬಟಾಣಿ ಎತ್ಕೊಂಡು ಬಂದಿದ್ದೀನಿ. ಮತ್ತು ನಾನಿವತ್ತು ವೈಟ್ ರೈಸ್ ಯೂಸ್ ಮಾಡ್ತಾ ಇಲ್ಲ, ಕೆಂಪಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ಕೆಂಪಕ್ಕಿ ನಮ್ಮ ಮನೇಲಿ ಆಲ್ಮೋಸ್ಟು ಬಿಸಿಬೇಳೆ ಭಾತ್ಗಾಗಲಿ, ಪುಳಿಯೋಗರೆಗಾಗಲಿ, ಚಿತ್ರಾನ್ನಗಾಗಲಿ ಇವಾಗ ಜಾಸ್ತಿ ಕೆಂಪಕ್ಕಿನೇ ನಾವು ಯೂಸ್ ಮಾಡೋದು. ನೋಡ್ತಿದ್ದೀರಲ್ಲ, ನಿಜವಾಗ್ಲೂ ಇದರಲ್ಲಿರೋಷ್ಟು ನಿಮಗೆ ಒಳ್ಳೆ ಕಂಟೆಂಟ್ ಇನ್ಯಾವುದ್ರಲ್ಲೂ ಸಿಗಲ್ಲ ನಿಮಗೆ. ಶು ಇವಾಗಿಂದ ನೀವು ಇದನ್ನು ತಿನ್ನೋದಕ್ಕೆ ರೂಢಿ ಮಾಡಿಕೊಂಡ್ರೆ ಮುಂದಕ್ಕೆ ನಿಮಗಾಗಲಿ ನಿಮ್ಮ ಮನೆಯವ್ರಿಗಾಗಲಿ ಬಿ ಪಿ, ಶುಗರು ಈ ರೀತಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಸ್ಟ್ಲಿ ಅಷ್ಟೇ ರೈಸು, ಬಟ್ ಆರೋಗ್ಯಕ್ಕೆ ನಿಮಗೆ ಒಳ್ಳೆಯದು ಅನ್ಸಿದ್ರೆ ನೀವು ಇದನ್ನೇ ಯೂಸ್ ಮಾಡಬೇಕು. ವೈಟ್ ರೈಸು ನಿಮ್ಗೆ ಏನು ಅದರಲ್ಲಿ ಏನು ಪವರ್ ಸಿಗೋದಿಲ್ಲ, ಬಟ್ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಇದನ್ನು ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಎರಡು ಲೋಟ ಬೇಕೇ ಬೇಕು ಚಿತ್ರಾನ್ನ ಮಾಡಬೇಕು ಅಂತ. ಎರಡು ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ ನಾನು ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಈ ಕೆಂಪಕ್ಕಿನ ನೀವು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ವೈಟ್ ರೈಸ್ನ ನೀವು ಆದಷ್ಟು ಬಿಡೋದು ಒಳ್ಳೇದು. ಯಾಕಂದರೆ ನೀವು ವೈಟ್ ರೈಸ್ ತಿನ್ನೋದ್ರಿಂದ ನಿಮ್ಗೇನು ಸಿಗೋದಿಲ್ಲ, ಅದೆಲ್ಲ ಪಾಲಿಶ್ಡ್ ಆಗಿ ಬರುತ್ತೆ. ನಿಮಗೆ ಆ ಅಕ್ಕಿಲಿ ಸಿಗೋಂಥ ಸಾರಾಂಶ ನಿಮಗೆ ಬಾಡಿಗೆ ಬೇಕಾಗಿರೋದು ಅದೇನು ಸಿಗೋದಿಲ್ಲ. ಮತ್ತು ಆ ಕೆಂಪಕ್ಕಿಲೂ ಅಷ್ಟೇ, ಅದರಲ್ಲೂ ನಿಮಗೆ ತುಂಬಾ ಕಲಬೆರಕೆಗಳು ಬರ್ತಾ ಇದ್ದಾವೆ. ನೋಡಿ, ಒಳ್ಳೆ ಅಕ್ಕಿನ ತಗೊಳ್ಳಿ. ಕೆಂಪಕ್ಕಿ ಇಲ್ಲ ಕಪ್ಪಕ್ಕಿ ತಿನ್ಬೋದು. ಆ ಕಪ್ಪಕ್ಕಿನೂ ಇವಾಗ ಕಲರ್ ಕಟ್ಟಿ ಮಾಡ್ತಾ ಇದ್ದಾರೆ ಅಂತ ತುಂಬಾನೇ ಕಡೆ ನ್ಯೂಸ್ ಬರ್ತಾ ಇದೆ. ಸೊ ಆದಷ್ಟು ನೀವು ಕೆಂಪಕ್ಕಿ ಯೂಸ್ ಮಾಡಿ ನಿಮ್ಮ ಮನೆ ಆರೋಗ್ಯನ ನೀವೇ ಕಾಪಾಡಿ. ನೋಡಿ, ಇವಾಗ ಬಟಾಣಿ ಬೇಯಿಸಿ ಇಟ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಎಷ್ಟೇ ಇವಾಗ ರೇಟ್ ಜಾಸ್ತಿ ಇದ್ರೂ ಪರವಾಗಿಲ್ಲ, ಬಟಾಣಿ ತಿನ್ನಲೇಬೇಕು ಅಂತಾರೆ. ಅಂಥ ಮನುಷ್ಯ ಇವರು, ಅಲ್ವೇನ್ರಿ?
ಹೌದು,
ಹೌದು, ಮನುಷ್ಯ ಹುಟ್ಟಿರೋದೇ ತಿನ್ನೋದಕ್ಕೋಸ್ಕರ.
ತಿನ್ನೋಕ್ಕೆ ಸರ.
ಏನ್ ನೀನು ಹಿಂಗೆ ಮಾಡ್ತೀಯ, ಪರವಾಗಿಲ್ಲ ನಾನು ತಿನ್ನಲೇಬೇಕು ಅಂತ ಹಠ ಮಾಡಿ ತಗೊಬಂದಿದ್ದಾರೆ. ನಾನಿಲ್ಲಿ ಒಂದೂವರೆ ಕೆ ಜಿ ಸುಲ್ದಿರೋದು, ಅದು ಇಷ್ಟೇ ಇಷ್ಟು ಸಿಕ್ಕಿದೆ. ಇದರಲ್ಲಿ ಈ ಬಕಾಸುರಂಗೆ ಹಾಕ್ಲಾ ನಾನು ಮಾಡ್ಕೊಂಡಿಲ್ಲ ಗೊತ್ತಿಲ್ಲ, ಈ ಬಕಾಸುರಂಗೆ ಸಾಲಲ್ಲ ಇಷ್ಟು, ಅಲ್ವೇನ್ರಿ?
ಹೌದು ಹೌದು.
ನಿಜ ತಾನೇ? ಇಷ್ಟೆಲ್ಲ ಕೊಟ್ಟರು ಒಬ್ನೇ ಒಂದೇ ಸಲ ಕುತ್ಕೊಂಡು ತಿನ್ಬಿಡ್ತಾರೆ ನೋಡ್ರಿ.
ಆಯಿತು, ಮಧ್ಯಾಹ್ನಕ್ಕೂ ಎತ್ತಿಕ್ತಿ ತಾನೆ ಪಾರ್ಸಲ್ಲು.
ಇವಾಗ ತಿನ್ನೋದಲ್ದಿರ ಮಧ್ಯಾಹ್ನಕ್ಕೂ ಪಾರ್ಸಲ್ ತಗೋಬೇಕಂತೆ ನಿನ್ ಮಕ.
ಹಾಂ.
ಮತ್ತೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮೂರು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ. ಮತ್ತೆ ಒಂದು ಸ್ವಲ್ಪ ನೀವು ಬೆಳ್ಳುಳ್ಳಿ ಎಷ್ಟು ತಗೋತೀರಾ ಅದರಲ್ಲಿ ಅರ್ಧದಷ್ಟು ಶುಂಠಿ ತಗೊಳ್ಳಿ. ಆವಾಗಲೇ ನಿಮಗೆ ಏನೇ ಒಂದು ಮಸಾಲೆ ಐಟಮ್ ಮಾಡಿದ್ರು ಟೇಸ್ಟಿಯಾಗಿ ಬರೋದು. ಶುಂಠಿ ಜಾಸ್ತಿ ಆದರೆ ಚೆನ್ನಾಗಿರೋದಿಲ್ಲ, ಬೆಳ್ಳುಳ್ಳಿಗೆ ಅರ್ಧದಷ್ಟು ಶುಂಠಿ ಇರಬೇಕು. ಮತ್ತು ಇದ್ರ ಜೊತೆಗೆ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕೆ ಜಿಯಷ್ಟು ಈರುಳ್ಳಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಮತ್ತು ಇದು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಈ ಬಕಾಸುರಂಗೆ ಯಾವ್ದು ಹಾಕಿದ್ರೂ ಸಾಲಲ್ಲ, ಈ ಗೋಡಂಬಿನೂ ಹುಡ್ಕೊಂಡು ಹುಡ್ಕೊಂಡು ಎಲ್ಲ ತಿಂದಾಕ್ಬಿಡ್ತಾನೆ. ಬರ್ರಿ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಹಾಕೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ. ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಣ. ಇದಕ್ಕೆ ಕರಿಬೇವು ಬೇಡ, ಕರಿಬೇವು ಹಾಕಿದ್ರೆ ಚೆನ್ನಾಗಿರಲ್ಲ. ಇದು ಮಸಾಲೆ ಐಟಮ್ ಅಲ್ವಾ, ಅದಕ್ಕೆ ಕರಿಬೇವು ಬೇಡ. ನೋಡಿ, ಸಾಸಿವೆ ಎಲ್ಲ ಸಿಡ್ದಾಯಿತು. ಇವಾಗ ಒಣಗಿದ ಮೆಣಸಿನ್ಕಾಯಿ ಹಾಕೋಣ. ಒಣಗಿದ ಮೆಣಸಿನ್ಕಾಯಿ ಹಾಕ್ಬೇಕಾದ್ರೆ ಸ್ವಲ್ಪ ಸಿಮ್ಮಲ್ಲಿ ಇಡಿ, ಬೇಗ ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ, ಆಯ್ತಿದು. ಹಿಂಗೇನೆ ಈರುಳ್ಳಿ ಹಾಕೋಣ. ಇವಾಗ ಫ್ಲೇಮ್ನ ಹೈ ಮಾಡ್ಕೊಳ್ಳೋಣ. ಸೊ ಇದು ಈರುಳ್ಳಿ ಹಾಕ್ತಾ ಇರಲಿ, ಅಷ್ಟರಲ್ಲಿ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿದೆ. ಸೊ ಹಿಂಗೆ ಬಂತು ಅಂದರೆ ಆಗಿದೆ ಅಂತ. ಇವಾಗ ಇದಕ್ಕೆ ಟೊಮೆಟೊನ ಕಟ್ ಮಾಡಿ ಹಾಕೋಣ. ನಾನಿಲ್ಲಿ ನಾಲ್ಕು ದೊಡ್ಡ ಟೊಮೆಟೊ ತೊಗೊಂಡಿದ್ದೀನಿ. ಸೊ ನಮಗೆ ಸ್ವಲ್ಪ ಗೊಜ್ಜು ಜಾಸ್ತಿ ಬೇಕು, ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಟೊಮೆಟೊ ಹಾಕಿದ ತಕ್ಷಣವೇ ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಟೊಮೆಟೊ ಬೇಗ ಬೇಯಬೇಕು ಅಂದರೆ ನೀವು ಉಪ್ಪು ಹಾಕಿದ್ರೇ ಕ್ಲೀನಾಗಿ ಬೇಗ ಬೇಯೋದು, ಸಾಫ್ಟ್ ಆಗುತ್ತೆ ಬೇಗ. ಸೊ ಇವಾಗ ಈ ಟೊಮೆಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇನ್ನೂ ಒಂದೇನೆಂದರೆ, ನೀವು ಇದನ್ನು ಟೊಮೆಟೊ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ, ಯಾಕಂದರೆ ಬಿಟ್ಟರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ, ಟೊಮೆಟೊ ಸಾಫ್ಟ್ ಆಗ್ತಾ ಇದೆ ಇವಾಗ. ಮತ್ತು ನಮ್ಮ ಮನೇಲಿ ನಾನು ಜಾಮೂನ್ ಟೊಮೆಟೊ ಯೂಸ್ ಮಾಡೋದು. ನಾನೇ ಅಂತಲೇ ಅಲ್ಲ, ನಮ್ಮ ಅತ್ತೆ ನಮ್ಮ ಯಜಮಾನ್ರು ಹೊಟ್ಟೆಲಿದ್ದಾಗಲಿಂದನೂ ಡಾಕ್ಟ್ರ್ ಹೇಳಿದ್ರಂತೆ, ಜ ನಾಟಿ ಟೊಮೆಟೊ ತಿನ್ನಬೇಡಿ, ಕಿಡ್ನಿಲಿ ಸ್ಟೋನ್ ಆಗುತ್ತೆ ಅಂತ. ಸೊ ಅವಾಗಲಿಂದ ನಮ್ಮ ಅತ್ತೆ ಜಾಮೂನ್ ಟೊಮೆಟೊನೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲೆಲ್ಲ ನಾಟಿ ಟೊಮೆಟೊ ಯೂಸ್ ಮಾಡ್ತಾಯಿದ್ರು, ಬಟ್ ನಾಟಿ ಟೊಮೆಟೊ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದು ಯಾವತ್ತಿದ್ರೂ ಡೇಂಜರೇ, ಕಿಡ್ನಿಲಿ ಸ್ಟೋನ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಕೆಲವರು ಈಗಲೂ ನಾಟಿ ಯೂಸ್ ಮಾಡ್ತಾರೆ, ಅದು ಅವ್ರ ಟೇಸ್ಟ್. ಕೆಲವರು ಹುಳಿ ಬೇಕು ಅಂತಾರೆ, ನಮಗೆ ಹುಳಿ ಎಲ್ಲ ಆರೋಗ್ಯ ಮುಖ್ಯ ಅನ್ನೋದಕ್ಕೋಸ್ಕರ ನಾನು ಜಾಮೂನ್ ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ನಿಮಗೆ ಸೀಡ್ಸ್ ಕಾಣಿಸಲ್ಲ ಅಲ್ವಾ, ಬಟ್ ನಾಟಿ ಟೊಮೆಟೊದಲ್ಲಿ ಸೀಡ್ಸ್ ಜಾಸ್ತಿ ಕಾಣಿಸುತ್ತೆ ನಿಮಗೆ. ಯಾವಾಗ ಆ ಸೀಡ್ಸ್ ಇರುತ್ತೆ, ಆ ಬೀಜಗಳು ಕಿಡ್ನಿಲಿ ಸ್ಟೋನ್ ಆಗಿ ಬದಲಾಗತ್ತೆ.
ಸೊ ಆದಷ್ಟು ನಾನು ಸಜೆಸ್ಟ್ ಮಾಡೋದೇನೆಂದರೆ ನೀವು ಫಾರಮ್ ಟೊಮೆಟೊನೇ ಯೂಸ್ ಮಾಡಿ. ನಾಟಿ ಟೊಮೆಟೊ ಯಾವತ್ತಿದ್ರೂ ಡೇಂಜರೇ, ಕಿಡ್ನಿಲಿ ಸ್ಟೋನ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ವಾಸನೆ, ಅರಿಶಿನ ಪುಡಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಸೈಡಲ್ಲೆಲ್ಲ ಆಲ್ರೆಡಿ ಎಣ್ಣೆ ಬಿಟ್ಕೊತಾ ಇದೆ. ಇವಾಗ ಇದಕ್ಕೆ ಬಟಾಣಿ ಹಾಕ್ಕೊಳ್ಳೋಣ. ಬೇಯಿಸ್ಕೊಂಡಿದ್ದೀವಲ್ಲ, ಆ ಬಟಾಣಿ ಹಾಕ್ಕೊಳ್ಳೋಣ. ನೋಡಿ, ಬೇಯಿಸ್ಕೊಂಡಿರೋ ಬಟಾಣಿ ಹಾಕೋತಾ ಇದ್ದೀನಿ. ನೀವು ಬಟಾಣಿ ಬೇಯಿಸ್ಕೊಳ್ಬೇಕಾದ್ರೆ ಉಪ್ಪು ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ಇಲ್ಲೇ ಹಾಕಿರ್ತೀರಲ್ವ ನೀವು, ಅಲ್ಲೂ ಉಪ್ಪು ಹಾಕಿ ಇಲ್ಲೂ ಉಪ್ಪು ಹಾಕಿದ್ರೆ ಜಾಸ್ತಿ ಸಾಲ್ಟ್ ಆಗಿಬಿಡುತ್ತೆ. ಬಟಾಣಿ ಎಲ್ಲ ಜಾಸ್ತಿ ಉಪ್ಪು ಉಪ್ಪು ಥರ ಕಾಣಿಸುತ್ತೆ ನೀವು ತಿನ್ನಬೇಕಾದ್ರೆ. ನೋಡಿ, ಇವಾಗ ಇದು ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ನಾಟಿನೇ ಹಾಕಿ, ಇಲ್ಲಾಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾಟಿ ಕೊತ್ತಂಬರಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮನೇಲಿ ನಾಟಿ ಕೊತ್ತಂಬರಿ ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಲ್ಲ. ಅದು ನೂರು ರೂಪಾಯಿ ಕಟ್ಟಾದರೂ ಅದು ಮೊದಲಿಂದನೂ ನಾಟಿ ಕೊತ್ತಂಬರಿ ಯೂಸ್ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಗೋಡಂಬಿ ಹಾಕೋಣ. ಗೋಡಂಬಿ ಇಷ್ಟ ಇರೋರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ನಮ್ಮನೇಲಿ ಗೋಡಂಬಿ ಅದೆಲ್ಲ ತುಂಬಾ ಇಷ್ಟ, ಅದಕ್ಕೆ ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕಲೇಬೇಕು ಅಂತ ಏನಿಲ್ಲ, ಸ್ಕಿಪ್ ಮಾಡ್ಬೋದು ಬೇಕಾದರೆ ನೀವು. ನೋಡಿ, ಇವಾಗ ಇದು ಆಗಿದೆ. ಇವಾಗ ಇದನ್ನು ಸಿಮ್ ಮಾಡೋಣ. ಸಿಮ್ ಮಾಡಿ ಫುಲ್ಲು ಮೇಲೆ ಸ್ವಲ್ಪ ಎಣ್ಣೆ ಬರೋವರೆಗೂ ಸಣ್ಣ ಉರಿಲಿ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಎಲ್ಲ ಈ ರೀತಿ ಮೇಲೆ ಬಂದಿದೆ. ಈ ರೀತಿ ಮೇಲೆ ಬಂದಿದ್ರೆ ಅಲ್ಲಿಗೆ ನಿಮ್ಮ ಏನು ಗೊಜ್ಜು ನೀವು ಮಾಡಿದ್ದೀರಾ ಅದು ರೆಡಿ ಇದೆ ಅಂತ ಅರ್ಥ. ಸೊ ಇವಾಗ ಅನ್ನದ ಕುಕ್ಕರ್ ಆರಿದೆ. ಬನ್ನಿ, ಇದನ್ನು ಮಿಕ್ಸ್ ಮಾಡಿ ಸರ್ವ್ ಮಾಡೋಣ. ಹಾಂ, ತಗೊಳ್ರಪ್ಪ, ಬಾರ್ಸ್ರಿ ಅಪ್ಪ ಮಗ ಇಬ್ರು.
ಹಾಂ, ಓಕೆ, ನನ್ನ ಫೇವ್ರೇಟ್ ಬಟಾಣಿ ಚಿತ್ರಾನ್ನ ಸೂಪರ್,
ಓಕೆ, my ಫೇವ್ರೇಟ್ ಅಪ್ಪ. ಸಖತ್ತಾಗಿದೆ.
ಹೆಂಗಿದೆ ಚಿನಿಯೇ?
ತುಂಬ ಹೆಲ್ದಿಯಾಗಿದೆ, ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ?
ಹ್ಞೂ
ಹ್ಮ್ ಸಖತ್ತಾಗಿದೆ.
ಅದು ಕೆಂಪಕ್ಕಿಲಿ ಫೈಬರ್ ಕಂಟೆಂಟ್ ಎಲ್ಲ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ.
ಹ್ಞೂ ಹೌದು, ನಿಜವಾಗ್ಲೂ
ತುಂಬಾ ಹೆಲ್ದಿ.
ನಾವು ತಿನ್ನೋ ಆ ಮಾಮೂಲಿ ರೈಸಲ್ಲಿ ಏನಾಗುತ್ತೆ ಅಂದರೆ ಫೈಬರ್ ಕಂಟೆಂಟ್ ಎಲ್ಲ ಹೋಗ್ಬಿಡುತ್ತೆ. ಅಂದರೆ ಮೇಲಿರೋ ಪದರನೇ ಮೇನ್ ಮುಖ್ಯ.
ಪಾಲಿಷ್ ಮಾಡ್ತಾರಲ್ಲ ಅದರಿಂದ.
ಪಾಲಿಷ್ ಮಾಡೋದ್ರಿಂದ ಎಲ್ಲ ಹೊಲ್ಟೋಗ್ಬಿಡುತ್ತೆ. ಅದರಿಂದ ನೀವು ಇದನ್ನ ಉಪಯೋಗಿಸಿ.
ಮತ್ತೆ ಅದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಬಟ್ ಇದು ತಿನ್ನೋದಕ್ಕೆ ಸಿಹಿ ಇದ್ರೂ ಶುಗರ್ ಕಂಟೆಂಟ್ ಇರಲ್ಲ.
ಹೌದು, ಹ್ಞೂ, ಇಲ್ಲ, ನಮ್ಮ ತಾಯಿಗೆ ತಿಂತಾ ಇರೋದ್ರಿಂದ ಶುಗರ್ ತುಂಬಾ ಕಂಟ್ರೋಲ್ ಕಂಟ್ರೋಲಲ್ಲಿದೆ.
ಅದು ಇದರಲ್ಲಿ ಆಶ್ಚರ್ಯ ಅಲ್ಲ. ಶುಗರ್ ಕಮ್ ಕಂಟ್ರೋಲಲ್ಲಿದೆ ಆ್ಯಕ್ಚುಲಿ. ಹೌದು, ಎಲ್ಲರೂ ಅಂತಾರೆ ನಾವು ರೈಸೇ ತಿನ್ನಲ್ಲ ಅಂತ.
ವಾವ್,
ನಮ್ಮ ಅತ್ತೆ ನಿಜವಾಗ್ಲೂ ರೈಸು ತುಂಬಾ ಇಷ್ಟಪಡ್ತಾರೆ ಈ ಅಕ್ಕಿನ, ಅಲ್ವೇನ್ರಿ?
ಹೌದು, ತುಂಬ ಚೆನ್ನಾಗಿದೆ.
ಚಿನಿ ಹೆಂಗಿದೆ ಕಂದ?
ಸಖತ್ತಾಗಿದೆ,
ತುಂಬ ಆ ಗೋಡಂಬಿ ಸಿಗ್ತಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿದೆ.
ಸೊಕ್ಕದಾಗಿದೆ
ಚೆನ್ನಾಗಿದೆ.
ಅಲ್ಲ?
ಹ್ಞೂ
ಅದರಲ್ಲೂ ನಮ್ಮ ಯಜಮಾನ್ರ ಫೇವ್ರೆಟ್ ಫುಡ್ ಅಲ್ವೇನ್ರಿ?
ಹ್ಞೂ ಓಕೆ, ಇನ್ನೊಂದು ಪ್ಲೇಟ್ ಇದೆಯಲ್ಲ, ಇನ್ನೊಂದು ಪ್ಲೇಟ್ ಎತ್ತಿಕೋ, ಬರ್ತೀನಿ, ಇದು ಫಿನಿಶ್ ಮಾಡ್ತೀನಿ.
ಬಟಾಣಿ ಇನ್ನೂ ತಿಂದೇ ಇಲ್ಲ, ಆಗ್ಲೇ ಇನ್ನೊಂದು ಪ್ಲೇಟ್ ಅಂತಾರೆ.
ಇದನ್ನ ಬ್ಯಾಟಿಂಗ್ ಮಾಡಿ ಬರ್ತೀನಿ.
ಹೌದಾ?
ಹ್ಞೂ.
ನೋಡಿ, ಆಗಲೇ ಅದ್ರ ಜೊತೆಗೆ ಸೈಡ್ ಡಿಶ್ ಮಜ್ಜಿಗೆ ಅಂತೂ ಇರಲೇಬೇಕು ಯಜಮಾನ್ರಿಗೆ. ಒಂದು ದಿವಸ ಮಜ್ಜಿಗೆ, ಒಂದು ದಿವಸ ನಿಂಬೆಹಣ್ಣು ಜ್ಯೂಸ್ ಇರುತ್ತೆ, ಮತ್ತು ಏನಾದರೂ ಒಂದು ಫ್ರೂಟ್ ಇದ್ದೇ ಇರುತ್ತೆ. ಇವತ್ತು ಗ್ರೇಪ್ಸ್ ತಂದಿದ್ದೀನಿ. ಹಾಂ ಜಾನು, ಏನು ಕಂದ, ನೀನು ತಿನ್ನಕ್ಕೆ ರೆಡಿನಾ? ಹಾಂ, ಕೊಯ್ಯಿ ಅಂತೈತೆ ನನ್ನ ಚಿಕ್ಕ ಮಗಳು. ಚಿನಿ, ಏನು ಸಮಾಚಾರ, ಹೆಂಗಿದೆ ಟೇಸ್ಟ್?
ಸಖತ್ತಾಗಿದೆ.
ಸಖತ್ತಾಗಿದೆ. ಹಿಂಗೆ ಮಾಡ್ಕೊತಾ ಇದ್ರೆ ಅಪ್ಪ ಮಗನಿಗೆ ಇಡೀ ಬಾಣ್ಲಿ ತೊಗೊಂಡು ನನ್ನ ಮುಂದೆ ಇಟ್ಟರೆ ಸಾಲಲ್ಲ ಅಲ್ವೇನ್ರಿ?
ಹ್ಞೂ, ಮನುಷ್ಯ ಹುಟ್ಟಿರೋದೇ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ನಿಮ್ ಪಾರ್ಸಲ್ ತಿನ್ನಕ್ಕೆ.
ಅಲ್ಲ, ಏನು ಡೌರಾಜನಪ್ಪ ನೀನು.
ಹ್ಞೂ,
ತಿನ್ನು ತಿನ್ನು, ಆರಾಮಾಗಿ ತಿನ್ನಿ. ಹಾಂ, ಇನ್ನ ಏನಾದರೂ ಬೇಕಾ ಎಕ್ಸ್ಟ್ರಾ?
ಅಷ್ಟೇನಾ?
ಮಧ್ಯಾಹ್ನಕ್ಕೆ ಪಾರ್ಸಲ್ ಬೇಕಿದು.
ಹ್ಞೂ,
ಏನ
ಮಧ್ಯಾಹ್ನಕ್ಕೆ ಪಾರ್ಸಲು.
ಮಧ್ಯಾಹ್ನಕ್ಕೆ ಪಾರ್ಸಲು ಮಾಡಿಟ್ಟಿದ್ದೀನಪ್ಪ, ತುಂಬ್ತೀನಿರು.
ಹ್ಮ್ ತುಂಬು.
ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನೀವು ಮನೇಲಿ ಈ ರೀತಿ ಬಟಾಣಿ ಚಿತ್ರಾನ್ನ ಟ್ರೈ ಮಾಡಿ ನೋಡಿ. ನೀವು ನೀವಷ್ಟೇ ಅಲ್ಲ, ನಿಮ್ಮ ಮನೆಯವ್ರಿಗೂ ಇದು ಸಖತ್ತಾಗಿ ಇಷ್ಟ ಆಗುತ್ತೆ. ನೀವು ಮಾಡಿಬಿಟ್ಟು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ, ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ, ನಿಮ್ಗೆ ಯಾವ ರೀತಿ ಇಷ್ಟ ಆಯಿತು ಅದನ್ನೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದಿದ್ದರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಾನು ಮತ್ತೆ ಲೈಕ್ ಕೊಡಿ. ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ. Thank you so much. Bye ಎಲ್ಲರಿಗೂ. ಬಾಯ್ ಮಾಡಿ.
ಬಾಯ್.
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 ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆ, ಬಾಯ್.
ಹ್ಞೂ,
ಆಮೇಲೆ ಲೇಟ್ ಮಾಡೋದು ಮಾತ್ರ ಮರಿಲೇಬೇಡಿ.
ಕಮೆಂಟು ಮಾಡಿ.
ಓಕೆ.